ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಯೋಗ ಮಾಸ್ಟರ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ತಾವ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿದ್ದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ ಹಾಗೂ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಬರೆದು ತಿಳಿಸಿ. ಹೆಚ್ಚು ಹೆಚ್ಚು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಸಾಧಕರಿಗೆ ಕೆಲವೊಂದು ಸೂಚನೆಗಳನ್ನು ನಾನು ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಮುಖ್ಯವಾಗಿ ಈ ಲಿಂಗಾಯತ ನಾವು ಲಿಂಗಾಯತ ಪಂಗಡದಲ್ಲಿ ಸ್ನೇಹಿತರೆ, ನನಗೆ ಹಲವಾರು ಜನ ಪ್ರಶ್ನೆ ಮಾಡಿದರು, ಈ ವೀರಶೈವ ಧರ್ಮದಲ್ಲಿ ಕುಂಡಲಿನಿ ಚಕ್ರಗಳು ವಿಚಾರ ಇದೆಯಾ, ಜಾಗೃತಿ ವಿಚಾರ ಇದೆಯಾ ಅಂತ ಕೇಳಿದರು. ಸ್ನೇಹಿತರೆ, ವೀರಶೈವ ಮತದಲ್ಲಿ ಅಥವಾ ಪಂಗಡದಲ್ಲಿ ನಾವು ಯೋಗ ಮಾರ್ಗದಲ್ಲಿ ಯಮ ನಿಯಮಗಳನ್ನು ಏನು ಹೇಳ್ತೀವೋ ಆ ಸ್ಥಾನದಲ್ಲಿ ಪಂಚಾಚಾರ ಅಂತ ಇದೆ, ಆಮೇಲೆ ಅಷ್ಟಾವರಣ ಅಂತ ಇದೆ. ಇವು ಯಮ ನಿಯಮಗಳ ಸ್ಥಾನವನ್ನು ಇವು ತುಂಬುತ್ತವೆ. ತದನಂತರ ಷಟ್ ಸ್ಥಳ ಯೋಗ, ಷಟ್ ಸ್ಥಳ ಯೋಗ ಅಂದರೆ ಆರು ಸ್ಥಳಗಳ ಒಂದು ಯೋಗ, ಷಟ್ಸ್ಥಳ ಯೋಗ ಅಂತ ಬರುತ್ತೆ. ಅಂದರೆ ಪಂಚಾಚಾರ ಮತ್ತು ಅಷ್ಟಾವರಣಗಳನ್ನು ಪೂರ್ಣ ಮಾಡಿದ ನಂತರ ವೀರಶೈವ ಮತದಲ್ಲಿ ಈ ಆರು ಚಕ್ರಗಳ ಬಗ್ಗೆ ವಿವರಣೆ ಇದೆ. ಅದರಲ್ಲಿ ನಾವು ಮೂಲಾಧಾರ ಅಂತ ಏನು ಕರಿತೀವಿ ಅದನ್ನು ಆಚಾರಲಿಂಗ ಅಂತ ಕರೀತಾರೆ. ಆಮೇಲೆ ಸ್ವಾಧಿಷ್ಠಾನ ಚಕ್ರಕ್ಕೆ ಗುರುಲಿಂಗ ಅಂತ ಕರೀತಾರೆ. ಆಮೇಲೆ ಮಣಿಪುರ ಚಕ್ರಕ್ಕೆ ಶಿವಲಿಂಗ ಅಂತ ಕರೀತಾರೆ. ಅನಾಥ ಚಕ್ರಕ್ಕೆ ಜಂಗಮಲಿಂಗ ಅಂತ ಕರೀತಾರೆ. ವಿಶುದ್ಧ ಚಕ್ರಕ್ಕೆ ಪ್ರಸಾದಲಿಂಗ ಅಂತ ಕರೀತಾರೆ. ಆಜ್ಞಾ ಚಕ್ರಕ್ಕೆ ಮಹಾಲಿಂಗ ಅಂತ ಕರೀತಾರೆ. ಅಂದರೆ ವೀರಶೈವ ಪಂಥ ಎಂಬುದು ಈ ವೈದಿಕ ಧರ್ಮವನ್ನು, ಸನಾತನ ಧರ್ಮವನ್ನು ಬಿಟ್ಟು ಇರುವಂಥದ್ದಲ್ಲ. ಇದು ಸನಾತನ ಧರ್ಮದ ಅಡಿಯಲ್ಲೇ ಬಂದಿರುವಂಥದ್ದು. ಉದಾಹರಣೆ ಹೇಳ್ಬೇಕಂದ್ರೆ ಭಾರತದಲ್ಲಿ ಜನಿಸಿರುವಂತಹ ಜೈನ ಧರ್ಮ ಆಗಿರ್ಬೋದು, ಬೌದ್ಧ ಧರ್ಮ ಆಗಿರ್ಬೋದು, ಸಿಖ್ ಧರ್ಮ ಆಗಿರ್ಬೋದು, ಅಥವಾ ಶಿವ ಶೈವ ಪಂಥ ಆಗಿರ್ಬೋದು, ಇವು ಯಾವುವು ಕೂಡ ಎಲ್ಲವೂ ಕೂಡ ಇವೆಲ್ಲವೂ ಕೂಡ ಮೂಲ ಸನಾತನ ಧರ್ಮದ ಆಧಾರದ ಮೇಲೆ, ಅಡಿಗಲ್ಲ ಮೇಲೆ ನಿಂತಿರುವಂಥದ್ದು. ಭಕ್ತಿ ಭಂಡಾರಿ ಬಸವಣ್ಣನವರು ಕೈಗೊಂಡಂತಹ ಒಂದು ಕಲ್ಯಾಣದಲ್ಲಿ ಆದಂಥ ಒಂದು ಸಮ್ಮೇಳನ ಅಥವಾ ಸತ್ಸಂಗ, ಶಿವಯೋಗಿಗಳ ಒಂದು ಮೇಳ ಅದೇನಿದೆಯಲ್ಲ ಅದೆಲ್ಲವೂ ಕೂಡ ಅದೆಲ್ಲವೂ ಕೂಡ ಮೂಲ ಆಧಾರವಾಗಿರುವಂಥದ್ದು ಈ ನಮ್ಮ ಉಪನಿಷತ್ತುಗಳು, ಆಗಮಗಳು, ದರ್ಶನಗಳು, ವೇದಗಳ ಆಧಾರದ ಮೇಲೆ ಇವರೆಲ್ಲ ವಚನ ಸಾಹಿತ್ಯವನ್ನು ಹೇಳಿರುವಂಥದ್ದು. ಅಂದರೆ ಪಂಚಾಚಾರಗಳು ಮತ್ತು ಅಷ್ಟಾವರಣಗಳು ನಾವು ಮೂಲವಾಗಿ ಕುಂಡಲಿ ರಾಜಯೋಗದಲ್ಲಿ ಯಮ ನಿಯಮಗಳು ಮೊದಲನೆಯ ಮೆಟ್ಟಲು ಅಂತ ನಾವು ಹೇಳ್ತೀವಿ. ಅದೇ ಥರ ಈ ಒಂದು ಯೋಗದ ಮೊದಲನೇ ಮೆಟ್ಟಲಾಗಿ ಪಂಚಾಚಾರ ಮತ್ತು ಅಷ್ಟಾವರಣ ಅಂತಂದು ಇವರು ಅಭ್ಯಾಸ ಮಾಡಿಸ್ತಾರೆ. ಈಗ ಪಂಚಾಚಾರದಲ್ಲಿ ಶಿವಾಚಾರ, ಲಿಂಗಾಚಾರ, ಸದಾಚಾರ, ವೃತ್ತಾಚಾರ, ಗಣಾಚಾರ ಅಂತ ಬರುತ್ತೆ. ಅನಂತರ ಅಷ್ಟಾವರಣದಲ್ಲಿ ಗುರು, ಲಿಂಗ, ಜಂಗಮ, ಪಾದೋದಕ, ಪ್ರಸಾದ, ಭಸ್ಮ, ರುದ್ರಾಕ್ಷಿ, ಮಂತ್ರ ಅಂತ ಬರುತ್ತೆ. ಇವು ಯಮ ನಿಯಮಗಳಾದವು. ತದನಂತರ ಷಟ್ಸ್ಥಲ ಯೋಗ ಅಭ್ಯಾಸ ಅಂತ ಕರೀತಾರೆ. ಇದನ್ನೇ ಕುಂಡಲಿನಿ ಆಕ್ಟಿವೇಶನ್ ಮಾಡಿಕೊಳ್ಳುವಂಥದ್ದು. ಇದು ಕೂಡ ಲಿಂಗಾಯತರಲ್ಲಿ ಬರುತ್ತೆ. ಆದರೆ ಈಗ ಕುಂಡಲಿನಿ ಆಕ್ಟಿವೇಶನ್ ಮಾಡ್ಕೊಂಡು ಸಮಾಧಿಯನ್ನು ಅನುಭವಿಸ್ತಾ ಇರುವಂಥರ ಸಂಖ್ಯೆ ಈ ವೀರಶೈವ ಪಂಥದಲ್ಲಿ ಅತಿ ಕಡಿಮೆ, ಅತಿ ವಿರಳ ಅಂದರೆ ಅತಿ ವಿರಳ ಇದೆ. ಇದ್ರೂ ಕೂಡ ಅವರು ಯಾರ ಕಡೆಗೆ ಕಾಣೋದಿಲ್ಲ. ಈ ಒಂದು ಪರಿಸ್ಥಿತಿ ವೀರಶೈವ ಮತದಲ್ಲಿ ಇದೆ ಅಂತ ಇದೆ. ಬಂದು ಧರ್ಮದಲ್ಲಿ ಪ್ರತಿಯೊಂದು ಪಂಗಡಗಳಲ್ಲಿ, ಜಾತಿಗಳಲ್ಲಿ ಏನು ಶರಣರಾಗಿ ಹೋಗಿದ್ದಾರೆ, ತತ್ವಜ್ಞಾನಿಗಳಾಗಿ ಹೋಗಿದ್ದಾರೆ, ಅವರೆಲ್ಲರೂ ಕೂಡ ಕುಂಡಲಿನಿ ಶಕ್ತಿಯನ್ನು ಜಾಗೃತ ಮಾಡಿಕೊಂಡವರೇ. ವೈದಿಕ ಧರ್ಮದಲ್ಲಿ ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಾಥ, ವಿಶುದ್ಧ, ಆಜ್ಞಾ, ಸಹಸ್ರ ಹೆಸರುಗಳಿಂದ ಕಳೆಯಲ್ಪಟ್ಟರೆ ವೈದಿಕದಲ್ಲಿ. ಲಿಂಗ ಅಂದರೆ ಇಲ್ಲಿ ವೈದಿಕ ಧರ್ಮವನ್ನು ಬಿಟ್ಟು ಇತರ ಉಪಧರ್ಮಗಳಾಗಿ ಹೋದಂತಹ ವೀರಶೈವ ಲಿಂಗಾಯತ ಧರ್ಮ ಆಗಿರ್ಬೋದು, ಜೈನ ಧರ್ಮ ಆಗಿರ್ಬೋದು, ಬೌದ್ಧ ಜೈನ ಬೌದ್ಧ ಧರ್ಮ ಆಗಿರ್ಬೋದು, ಸಿಖ್ ಧರ್ಮಗಳಾಗಿರ್ಬೋದು, ಇವೆಲ್ಲ ಹಿಂದೂ ಧರ್ಮದಿಂದ ಕವಲು ಹೊಡೆದಿರುವಂಥವುಗಳು. ಇವುಗಳ ಹೆಸರುಗಳನ್ನು ಅವರು ಬೇರೆ ಬೇರೆಯಾಗಿ ಕೊಟ್ಟಿರುತ್ತಾರೆ. ಇವತ್ತು ಶರಣರು ಶರಣರು ವಚನಗಳನ್ನು ಹೇಳಿದ್ದಾರೆ. ಜನಸಾಮಾನ್ಯರಿಗೆ ಅರ್ಥ ಆಗುವ ರೀತಿಯಲ್ಲಿ ಅವರು ವಚನಗಳನ್ನು ಹೇಳಿದ್ದಾರೆ. ವಚನಗಳ ಮೂಲಕ ಸಂದೇಶವನ್ನು ನೀಡಿದ್ದಾರೆ. ಈ ವಚನಗಳು ಎದರ ಸಾರ ಅಂತ ಕೇಳಿದರೆ, ಈ ವಚನಗಳು ಉಪನಿಷತ್ತುಗಳ ಸಾರ. ವೇದದ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣವೇದ, ನಾಲ್ಕು ವೇದಗಳ ನಾಲ್ಕು ವೇದಗಳನ್ನು ಒಂದೊಂದು ವೇದಗಳಲ್ಲಿ ನಾಲ್ಕು ಭಾಗ ಮಾಡಿದರು. ನಾಲ್ಕು ಭಾಗಗಳಲ್ಲಿ ಕೊನೆಯ ಭಾಗ, ಎಲ್ಲ ವೇದಗಳಲ್ಲಿ ಕೊನೆಯ ಭಾಗ ಬರುವಂಥದ್ದು ಉಪನಿಷತ್ತುಗಳು. ಆ ಉಪನಿಷತ್ತುಗಳ ಸಾರಾಂಶವೇ ಭಗವದ್ಗೀತೆ. ಆ ಉಪನಿಷತ್ತುಗಳ ಸಾರಾಂಶವೇ ಭಗವದ್ಗೀತೆ. ಆ ಉಪನಿಷತ್ತುಗಳ ಸಾರಾಂಶವೇ ವಚನಗಳು. ಹೀಗೆ ವೈದಿಕ ಧರ್ಮದಿಂದ ಬೇರೆ ಹೇಗಾಗುತ್ತೆ ಸನಾತನ, ಈ ವೀರಶೈವ ಸನಾತನ ಧರ್ಮ ಹೇಗೆ ಬೇರೆ ಆಗಕ್ಕೆ ಸಾಧ್ಯ? ಬೇರೆ ಆಗಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಕವಲು ಮಾತ್ರ, ಅದರಿಂದ ಹುಟ್ಟಿ ಬಂದಿರುವಂಥದ್ದು. ಇವತ್ತು ನಾನು ಕುಂಡಲಿನಿ ಆಕ್ಟಿವೇಶನ್ ಮಾಡ್ಕೊಂತೀನಿ, ನಾನು ನನ್ನದೇ ಆದ ಇನ್ನೊಂದು ಪಂಗಡವನ್ನು ಸೃಷ್ಟಿ ಮಾಡ್ತೀನಿ. ಆದರೆ ನಾನು ಸನಾತನ ಧರ್ಮದಿಂದ ಬೇರೆ ಆದನ? ಬೇರೆ ಆಗಕ್ಕೆ ಸಾಧ್ಯ ಇಲ್ಲ. ಯಾರಿಗೆ ಕುಂಡಲಿನಿ ಶಕ್ತಿ ಜಾಗೃತಿಯಾಗಿ, ಯಾರಲ್ಲಿ ಕುಂಡಲಿನಿ ಶಕ್ತಿ ಜಾಗೃತಿಯಾಗಿ ಊರ್ಧ್ವಮುಖವಾಗಿರುತ್ತೋ ಅಂಥವರ ಒಂದು ಆತ್ಮ ಸೂರ್ಯನಾಗಿ ಪ್ರಕಾಶಗೊಂಡು ಭಗವತ್ ತತ್ವವನ್ನು ಜಗತ್ತಿಗೆ ಬೋಧಿಸುತ್ತೆ. ಇದನ್ನು ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಹೇಳಿರುವಂಥ ಮಾತು, ಇದು ವಾಸ್ತವ ಸತ್ಯ. ಎಲ್ಲೆಲ್ಲಿ ಮಹಾತ್ಮರು ಸಿದ್ಧಿಪುರುಷರು ಅಂತ ಆಗಿ ಹೋಗಿದ್ದಾರೋ ಅವರು ಅವರದೇ ಆದಂತಹ ರೀತಿಯಲ್ಲಿ ವ್ಯಾಖ್ಯಾನಗಳನ್ನು ಮಾಡುವಂಥದ್ದು, ಜೀವನ ಪದ್ಧತಿಯನ್ನು ರೂಢಿಸುವಂಥದ್ದು ಈ ದೇಶದಲ್ಲಿ ಮಾಡಿದ್ದಾರೆ. ಯಾಕೆಂದರೆ ಆ ಕಾಲ ಪ ಆ ಸಮಯ ಪರಿಸ್ಥಿತಿ ಅನುಸಾರವಾಗಿ ಅವ್ರು ಮಾಡಿರ್ತಾರೆ. ಅವುಗಳನ್ನು ತಪ್ಪು ಅಂತ ಅನ್ನಕ್ಕೆ ಹೋಗಬಾರ್ದು. ಆಯಾ ಕಾಲಕ್ಕೆ ತಕ್ಕಂಗೆ ಈಗ ಈಗಿನ ದಿನಮಾನಕ್ಕೆ ಅದು ಕೆಲವೊಂದು ತಪ್ಪು ಕಾಣಬಹುದು ಅಥವಾ ಕೆಲವು ಸರಿನೂ ಕಾಣಬಹುದು. ಆದರೆ ಆ ಕಾಲಕ್ಕೆ ತಕ್ಕಂಗೆ ನಮ್ಮ ಧರ್ಮ, ಸನಾತನ ಧರ್ಮ ಏನಿದೆಯಲ್ಲ, ಮಾರ್ಪಾಡಾಗುತ್ತೆ, ಬದಲಾವಣೆ ಆಗುತ್ತೆ, ಕಾಲಕ್ಕೆ ತಕ್ಕಂಗೆ ಚೇಂಜ್ ಆಗುತ್ತೆ. ಅದನ್ನು ಚೇಂಜ್ ಮಾಡ್ಕೋಬೇಕು. ಯಾವುದನ್ನು ಹಳೆಯ ಕಾಲದನ್ನು ಹೇಗೆ ಇಟ್ಕೊಳಕ್ಕೆ ಬರೋದಿಲ್ಲ, ಕಾಲ ತಕ್ಕಂಗೆ ಚೇಂಜ್ ಮಾಡ್ಕೋಬೇಕಾಗುತ್ತೆ. ಅಂದರೆ ಈ ಸನಾತನ ಧರ್ಮ ಅತ್ಯಂತ ಪ್ರಾಚೀನವೂ ಹೌದು, ಆದರೆ ಇದು ನಿತ್ಯ ನೂತನವೂ ಹೌದು, ಅಷ್ಟೇ ಹೊಸದು ಕೂಡ ಹೌದು. ಅಂದರೆ ಕಾಲಕ್ಕೆ ತಕ್ಕಂಗೆ ಬದಲಾಗ್ತಾ ಹೋಗುತ್ತೆ. ಈಗ ಕೂಡ ಎಲ್ಲರಿಗೂ ಹೊಂದಾಣಿಕೆ ಕೂಡ ಆಗ್ತಾ ಇದೆ. ಅತ್ಯಂತ ಪ್ರಾಚೀನ ಧರ್ಮ ಆದರೂ ಕೂಡ ಕಾಲಕ್ಕೆ ತಕ್ಕಂಗೆ ಬದಲಾವಣೆಯನ್ನು ಕಾಣುತ್ತಾ ಬಂದಿದೆ. ಆದರೆ ಧರ್ಮ ನಿಂತ ನೀರಾಗಬಾರ್ದು. ನಿಂತ ನೀರಾಗಿಬಿಟ್ರೆ ಏನಾಗುತ್ತೆ? ಕೊಳಚೆ ಆಗುತ್ತೆ. ಅಲ್ಲಿ ಕ್ರಿಮಿಕೀಟಗಳು ವಾಸ ಮಾಡೋಕ್ಕೆ ಸ್ಟಾರ್ಟ್ ಆಗ್ತವೆ, ಗೊಜ್ಜ ಹಿಡಿಯುತ್ತೆ. ಅದಕ್ಕೆ ಅದು ಪರಿವರ್ತನಶೀಲವಾಗಿರಬೇಕು. ಇವತ್ತು ಜಗತ್ತಿನಲ್ಲಿರುವಂತಹ ಅದನ್ನೇ ಇಟ್ಕೊಂಡು ಹೋಗುವಂಥವ್ರ ಪರಿಸ್ಥಿತಿ ಏನಾಗಿದೆ ನೋಡಿ, ಗೊಜ್ಜಲ್ಲಿ ಹಿಡಿದು ಹೋಗಿದೆ, ಯಾರೂ ಒಪ್ಪೋದಿಲ್ಲ ಅದನ್ನು. ಆದರೆ ಆ ಧರ್ಮವನ್ನು ಅನುಸರಿಸೋರೇ ಕೆಲವರು ಒಪ್ಪೋದಿಲ್ಲ. ಈ ಪರಿಸ್ಥಿತಿ ನಿರ್ಮಾಣ ಯಾಕೆ ಆಗ್ತಾ ಇದೆ ಅಂದರೆ ಆ ಕಾಲಕ್ಕೆ ಅದು ಸರಿ ಇರಬಹುದು, ಆದರೆ ಈ ಕಾಲಕ್ಕೆ ಸರಿ ಹೋಗೋ ರೀತಿಯಲ್ಲಿ ಮಾರ್ಪಾಡು ಮಾಡ್ಕೊಳ್ಳೋಕೆ ಬರಬೇಕು. ನಮಗೆ ಬೇಗ ಬೇಕಾದಾಗೆ ಅಂದರೆ ಸಮಾಜದ ಹಿತದೃಷ್ಟಿಯಿಂದ ಬದಲಾವಣೆ ಮಾಡಿಕೊಳ್ಳೋಕೆ ಬಂದರೆ ಮಾತ್ರ ಅದು ಭಾಳ ವರ್ಷಗಳ ಕಾಲ ಬಾಳುವಂಥ ಒಂದು ಧರ್ಮ ಆಗಿರುತ್ತೆ. ನಮ್ಮ ಬಸವಾದಿ ಪ್ರಮಥರು ಕೂಡ ಹನ್ನೆರಡನೇ ಶತಮಾನದಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಕಲ್ಯಾಣ ಕ್ರಾಂತಿ ಮಾಡೋದ್ರ ಮೂಲಕ ಒಂದು ಒಂದು ದೊಡ್ಡ ಹೆಜ್ಜೆಯನ್ನು ಅವರು ಇಟ್ಟಿದ್ದರು ಅಲ್ವಾ. ಅವರು ಆ ಅವೆಲ್ಲ ಉಪನಿಷತ್ತುಗಳು ಅವೆಲ್ಲ ಸಂಸ್ಕೃತದಲ್ಲಿದ್ದವು. ಅವುಗಳನ್ನು ಅವರು ಮಾರ್ಪಾಡು ಮಾಡಿಕೊಂಡು ಸರಳ ಭಾಷೆಯಲ್ಲಿ ಸರಳ ಭಾಷೆಯಲ್ಲಿ ವಚನಗಳನ್ನಾಗಿ ಮಾಡಿದರು. ವಚನಗಳು ಕನ್ನಡದಲ್ಲಿ ಎಲ್ಲರಿಗೂ ಅರ್ಥ ಆಗೋ ರೀತಿಯಲ್ಲಿ ವಚನಗಳನ್ನು ಮಾಡಿದರು. ಇವತ್ತು ಏನಾಗ್ತಾ ಇದೆ ಅಂದರೆ, ಲಿಂಗಾಯತರ ಪಂಗಡದಲ್ಲಿ ವಚನಗಳನ್ನೆಲ್ಲ ಹೇಳ್ಕೊಂತ ಹೋಗ್ತಾರೆ, ಆದರೆ ಆ ವಚನಗಳನ್ನು ತಮ್ಮ ಅನುಕೂಲಕ್ಕೆ ತಾವು ಬಳಸ್ತಾರೆ. ತಮ್ಮ ಅನುಕೂಲಕ್ಕೆ ತಕ್ಕಂಗೆ ವಚನಗಳನ್ನು ಬಳಸೋಕ್ಕೆ ಪ್ರಾರಂಭ ಮಾಡಿದ್ದಾರೆ. ಆದರೆ ಅವರಲ್ಲಿ ಸಾಧನೆ ಇಲ್ಲ, ಅವರಲ್ಲಿ ಸಾಧನೆ ಇಲ್ಲ, ಸಾಧನೆಯನ್ನು ಕಳ್ಕೊಂಡಿದ್ದಾರೆ. ಸಾಧನೆ ಬಿಟ್ಟು ರಾಜಕೀಯ ಮಾಡ್ತಾ ಇದ್ದಾರೆ ಅನೇಕ ಜನ ಮಠಾಧೀಶರು, ಸನ್ಯಾಸಿ ಕಾವಿ ಹಾಕೊಂಡವರು ಈ ರಾಜಕಾರಣಿಗಳಿಂದ ಹೋಗಿಬಿಟ್ಟು ರಾಜಕೀಯ ಮಾಡೋಕ್ಕೆ ಪ್ರಾರಂಭ ಮಾಡಿದ್ದಾರೆ. ಇದು ಅವರ ಧರ್ಮ ಅಲ್ಲ. ಶಿವತತ್ವವನ್ನು, ಭಗವಂತನ ಶಿವನ ತತ್ವವನ್ನು ಮನೆ ಮನೆಗೂ ಎಲ್ಲರಿಗೂ ಹಂಚುವಂಥ ಕೆಲಸವೇ ಈ ಸನ್ಯಾಸಿಗಳು ಮಾಡೋಕ್ಕಾಗಿರೋ ಕೆಲಸ. ಆದರೆ ಇವತ್ತು ದಾರಿ ತಪ್ತಾ ಇದ್ದಾರೆ. ಇದಕ್ಕೆ ಕಾರಣ ಏನಂದರೆ ಸಾಧನೆ ಇಲ್ಲ. ಸಾಧನೆ ಇಲ್ಲ ಅಂದರೆ ಅರ್ಥ ಇಲ್ಲಿ ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಾಹತ, ವಿಶುದ್ಧ, ಆಜ್ಞಾ ಈ ಚಕ್ರಗಳನ್ನು ಅವರೇ ಆಕ್ಟಿವ್ ಮಾಡಿಕೊಳ್ಳೋ ತಂತ್ರ ಗೊತ್ತಿಲ್ಲ. ನಾನು ಕೂಡ ಬಾಲ್ಯದಲ್ಲಿದ್ದಾಗ ಎಷ್ಟೋ ವರ್ಷಗಳ ಕಾಲ ನಾನು ಅಂಗದ ಮೇಲೆ ಲಿಂಗ ಇಟ್ಕೊಂಡು ನಾನು ಸಾಧನೆ ಮಾಡಿದ್ದೀನಿ, ಶಿವನ ಸಾಧನೆಯನ್ನು ಮಾಡಿದ್ದೀನಿ, ನಾನು ಕೂಡ ಮಾಡಿದ್ದೀನಿ. ಹಿಂದೆ ಒಂದು ದೀಪ ಇಟ್ಕೊಂಡು ಆ ಲಿಂಗದಲ್ಲಿ ಆ ಬೆಳಕನ್ನು ಕಾಣುತ್ತಾ ನಾನು ಕೂಡ ಸಾಧನೆ ಮಾಡಿದ್ದೀನಿ. ಆದರೆ ಶಿವಯೋಗದ ಮೂಲಕ ನಾನು ಗುರಿ ಮುಟ್ಲಿಕ್ಕೆ ಆಗಲಿಲ್ಲ. ಕಾರಣ ಮಾರ್ಗದರ್ಶಕರ ಕೊರತೆ ಇತ್ತು. ನಾನು ಕೂಡ ಸ್ವಯಂ ಲಿಂಗಾಯತ ಪಂಗಡದಿಂದ ಬಂದಿದ್ದರೂ ಕೂಡ ನನಗೆ ಮಾರ್ಗದರ್ಶನದ ಕೊರತೆ ಇತ್ತು. ತದನಂತರ ನಾನು ರಾಮಕೃಷ್ಣ ಆಶ್ರಮವನ್ನು ಪ್ರವೇಶ ಮಾಡಿದೆ. ರಾಮಕೃಷ್ಣ ಆಶ್ರಮ ಪ್ರವೇಶ ಮಾಡಿದ ನಂತರ ನನಗೆ ಸ್ವಲ್ಪ ಜ್ಞಾನ ಬಂತು, ಉನ್ನತ ಜ್ಞಾನ ಬಂತು. ಈ ಲಿಂಗಾಯತ ಪಂಗಡದಲ್ಲಿ ನಾನು ಗಳಿಸಿದ ಜ್ಞಾನಕ್ಕಿಂತ ನನಗೆ ರಾಮಕೃಷ್ಣ ಆಶ್ರಮದಲ್ಲಿ ಹೋದಾಗ ನನಗೆ ಜ್ಞಾನ ಬಂತು. ಆದರೆ ಅಲ್ಲಿ ಕೂಡ ಸಾಧನೆ ಸಿಗಲಿಲ್ಲ. ಈ ಚಕ್ರಗಳನ್ನು ಭೇದನೆ ಮಾಡುವಂಥ ಸಾಧನೆ ಅಲ್ಲಿ ಕೂಡ ನನಗೆ ಸಿಗಲಿಲ್ಲ. ಆದರೆ ಜ್ಞಾನ ಬಂತು, ಭಕ್ತಿ ಬಂತು, ಜ್ಞಾನ ಬಂತು. ಆದರೆ ಷಟ್ಚಕ್ರ ಸಾಧನೆ ಮಾಡಿಕೊಂಡು ಸಮಾಧಿಗೆ ಇರುವಂಥ ಒಂದು ಜ್ಞಾನ ಅಲ್ಲಿ ಕೂಡ ಸಿಗಲಿಲ್ಲ. ಅದಕ್ಕಾಗಿ ಅನೇಕ ಜನ ಗುರುಗಳಿಗಾಗಿ ನಾನು ಹಂಬಲಿಸಿದೆ, ತಿರುಗಾಡಿದೆ, ಹುಡುಕಾಡಿದೆ, ಅನೇಕ ಜನಗಳನ್ನು ಹುಡುಕಾಡಿದೆ, ಎಲ್ಲೆಲ್ಲೋ ತಿರುಗಿದೆ. ಆದರೂ ಅದನ್ನು ಮಾಡುವಂಥ ಗುರುಗಳು, ಅದನ್ನು ಕಲಿಸುವಂಥ ಗುರುಗಳು ನನಗೆ ಯಾರೂ ಸಿಗಲಿಲ್ಲ.
ಸಿಗದೇ ಇದ್ದ ಕಾರಣದಿಂದ ಅನೇಕ ಗ್ರಂಥಗಳನ್ನು ಅಧ್ಯಯನ ಮಾಡಿ ಸ್ವಯಂ ನಾನೇ ಕಷ್ಟ ಬಿದ್ದು ಶ್ರಮ ಬಿದ್ದು ಜೀವದ ಮೇಲೆ ಹಂಗು ತೊರೆದು ಆ ಸಾಧನೆಯನ್ನು ನಾನು ಮಾಡಿ ಷಟ್ಚಕ್ರ ಭೇದನವನ್ನು ಮಾಡಿದೆ. ಷಟ್ಚಕ್ರ ಭೇದನ ಮಾಡಿ ನಿರ್ವಿಕಲ್ಪ ಸಮಾಧಿಯನ್ನು ಏರಿ ಕುಳಿತೆ. ನಿರ್ವಿಕಲ್ಪ ಸಮಾಧಿಯನ್ನು ಏರಿ ಕುಳಿತ ನಂತರ ಐದಾರು ತಿಂಗಳನ್ನು ನಿರ್ವಿಕಲ್ಪ ಸಮಾಧಿ ಏರಿದ್ದೆ. ತದನಂತರ ಕೆಳಗಿಳಿದೆ. ತದನಂತರ ನಾನು ಈಗ ಅನೇಕ ಜನ ಶಿಷ್ಯಂದ್ರಿಗೆ ನಾನು ಮಾರ್ಗದರ್ಶನ ಮಾಡ್ತಾ ಇದ್ದೀನಿ. ಅನೇಕ ಜನ ಶಿಷ್ಯಂದ್ರಿಗೂ ಕುಂಡಲಿನಿ ಆಕ್ಟಿವೇಶನ್ ಆಗಿದೆ, ಸಮಾಧಿ ಎಂಜಾಯ್ ಮಾಡ್ತಾ ಇದ್ದಾರೆ. ಇದು ನನ್ನ ನಿಜವಾದ ಸಾಧನೆ. ಎಷ್ಟೋ ಜನಕ್ಕೆ ನಾನು ಮಾರ್ಗದರ್ಶನ ನೀಡ್ತಾ ಇದ್ದೇನೆ. ಮೊದಲೆಲ್ಲ ನಾನು ಫ್ರೀಯಾಗಿ ದೀಕ್ಷೆ ಕೊಡ್ತಿದ್ದೆ. ನಾಲ್ಕು ಮೂರು ನಾಲ್ಕು ವರ್ಷ ನಾನು ಯಾವ ಒಂದು ರೂಪಾಯಿನೂ ಆಸೆ ಪಡದೆ ನಾನು ಫ್ರೀಯಾಗಿ ದೀಕ್ಷೆ ಕೊಟ್ಟಿದ್ದೆ. ಆದರೆ ಈಗ ನಾವು ಒಂದು ಗುರುಕುಲ ಮಾಡಬೇಕು, ನಮ್ಮ ಸನಾತನ ಧರ್ಮ ಏನಿದೆ ಅದನ್ನು ಉಳಿಸ್ಬೇಕು, ಈ ಋಷಿ ಪರಂಪರೆ ಉಳಿಸ್ಬೇಕು, ಗುರುಕುಲ ಪರಂಪರೆ ಉಳಿಸ್ಬೇಕು ಎಂಬ ಉದ್ದೇಶ ಇಟ್ಕೊಂಡು ಹೋಗ್ತಾ ಇದ್ದೀನಿ. ಹಾಗಾಗಿ ನಾನು ಗುರುದಕ್ಷಿಣೆಯನ್ನು ಕೇಳ್ತಾ ಇದ್ದೀನಿ. ಅಲ್ಪ ಗುರುದಕ್ಷಿಣೆಯನ್ನು ನಾನು ಕೇಳ್ತಾ ಇದ್ದೀನಿ. ಗುರುದಕ್ಷಿಣೆ ತಗೊಂಡು ಅವರಿಗೆ ದೀಕ್ಷೆಯನ್ನು ಕೊಡ್ತಾ ಇದ್ದೀನಿ. ಇಲ್ಲಿ ಬ್ರಾಹ್ಮಣ ಅಂತ ಆಗಲಿ, ಕ್ಷತ್ರಿಯರಂತ ಆಗಲಿ, ಲಿಂಗಾಯತರಂತ ಆಗಲಿ, ಜೈನ ಅಂತ ಆಗಲಿ, ಬೌದ್ಧ ಅಂತ ಆಗಲಿ, ಸಿಖ್ ಅಂತ ಆಗಲಿ, ಯಾವ ಭೇದವೂ ನನ್ನ ಹತ್ರ ಇಲ್ಲ. ನನ್ನ ಮಾನವ ಧರ್ಮ ಎಲ್ಲ ಸನಾತನ ಧರ್ಮದಲ್ಲಿ ಒಳಗಡೆ ಬರುವಂಥ ಎಲ್ಲ ಪಂಗಡದವರಿಗೂ ಕೂಡ ನಾನು ದೀಕ್ಷೆಯನ್ನು ಕೊಡ್ತೀನಿ, ಮಾರ್ಗದರ್ಶನ ಮಾಡ್ತೀನಿ. ಅದ ನಂತರ ಇವರೇನು ನಾನು ಮೈಂಡೆಲ್ಲ ಚೇಂಜ್ ಮಾಡಿಬಿಡ್ತಾರೋ ಏನೋ, ತಮ್ಮ ದಾರಿಗೆ ಎಳ್ಕೊಂಡ್ಬಿಡ್ತಾರೋ ಏನೋ ಅಂತ ಆಲೋಚನೆ ಮಾಡೋಕ್ಕೆ ಹೋಗಬೇಡಿ. ಯಾಕೆಂದರೆ ನಾನು ಕುಂಡಲಿನಿ ಆಕ್ಟಿವೇಶನ್ ಮಾಡಿ ಸತ್ಯಜ್ಞಾನ, ಸತ್ಯಾಸತ್ಯ ಜ್ಞಾನವನ್ನು ನಿಮಗೆ ಕೊಡ್ತೀನಿ. ಆಮೇಲೆ ನೀವು ನೀವು ಯಾವ ಪಂಗಡದಲ್ಲಿದ್ದೀರೋ ಆ ಪಂಗಡವನ್ನು ಬೆಳೆಸಿ. ಯಾಕಂದರೆ ಆ ಪಂಗಡದಲ್ಲಿ ಕೂಡ ನಿಜವಾದ ಸತ್ಯ ಇದೆ, ಅಲ್ಲಿ ಕೂಡ ನಿಜವಾದ ಸತ್ಯ ಇದೆ. ಅದನ್ನು ಹೇಳೋರು ಯಾರೂ ಇಲ್ಲ. ಯಾಕೆಂದರೆ ಕುಂಡಲಿನಿ ಶಕ್ತಿಯನ್ನು ಜಾಗೃತ ಮಾಡಿಕೊಂಡು ಹೇಳುವಂಥವ್ರು ಯಾರೂ ಇಲ್ಲ. ಹಾಗಾಗಿ ಕೇವಲ ಆ ವಚನಗಳನ್ನು ಅಥವಾ ಗ್ರಂಥಗಳಲ್ಲಿರುವಂಥ ವ್ಯಾಖ್ಯೆಗಳನ್ನು ಬಾಯಿಂದ ಹೇಳೋರಾಗಿದ್ದಾರೆ, ಅದನ್ನು ಸ್ವಯಂ ಅನುಭವಿಸಿ ಹೇಳೋರು ಯಾರೂ ಇಲ್ಲ. ನೀವು ಅದನ್ನಾಗಿ ನೀವು ಯಾವ ಪಂಗಡದಲ್ಲಿದ್ದೀರೋ ಅದೇ ಪಂಗಡದಲ್ಲಿ ನಿಮಗೆ ಸತ್ಯ ಏನು ಅಂತ ಅರ್ಥ ಆಗುತ್ತೆ. ಯಾವಾಗ ಕುಂಡಲಿನಿ ಚಕ್ರ ಜಾಗೃತಿ ಆಗುತ್ತೋ, ಷಟ್ಚಕ್ರಗಳ ಭೇದನ ಆಗುತ್ತೋ, ಆವಾಗ ವಾಸ್ತವ ಸತ್ಯ ಜ್ಞಾನ ನಿಮಗೆ ದೊರೆಯುತ್ತೆ. ಆವಾಗ ನೀವು ಒಳ್ಳೆಯ ಸುಧಾರಕರು ಆಗ್ತೀರ, ಒಳ್ಳೆಯ ಜ್ಞಾನಿಗಳು ಕೂಡ ಆಗ್ತೀರ. ಅದಕ್ಕೆ ಯಾವೇ ಪಂಗಡದವರಾಗಿರಲಿ, ಯಾವ ಪಂಗಡದವರು ಇದ್ದರೂ ಕೂಡ ನಾನು ಸ್ವಾಗತ ಮಾಡ್ತೀನಿ. ಸ್ತ್ರೀಯರಾಗಿರ್ಬೋದು, ಪುರುಷರಾಗಿರ್ಬೋದು, ಅವರು ಹದಿನೆಂಟು ವಯಸ್ಸಿನಿಂದ ನಲವತ್ತೈದು ವಯಸ್ಸಿನ ಒಳಗಿರುವಂಥ ಸ್ತ್ರೀ ಪುರುಷರಿಗೆ ಅವರನ್ನು ನೋಡಿಬಿಟ್ಟು ನಾನು ಸಾಧನೆಯನ್ನು ಕಲಿಸ್ತೀನಿ. ನಾನು ಅಲ್ಪ ಕಾಣಿಕೆಯನ್ನು ತೆಗೆದುಕೊಳ್ತೀನಿ, ಗುರುದಕ್ಷಿಣೆಯಾಗಿ ಸ್ವೀಕಾರ ಮಾಡ್ತೀನಿ. ಆರು ತಿಂಗಳಲ್ಲಿ ನಿಮ್ಮ ಜೀವನವನ್ನು ಬದಲಾಯಿಸ್ತೀನಿ. ಆರೇ ತಿಂಗಳಲ್ಲಿ ನಿಮ್ಮ ಜೀವನವನ್ನು ಬದಲಾಯಿಸ್ತೀನಿ. ಒಂದು ವರ್ಷದ ಕೋರ್ಸ್ ಇಟ್ಟಿದ್ದೀನಿ. ಆರು ತಿಂಗಳಲ್ಲಿ ನಿಮ್ಮ ಜೀವನದ ದೃಷ್ಟಿಕೋನವೇ ಬದಲಾಗಬೇಕು. ಆ ರೀತಿಯಿಂದ ನಾನು ಮಾಡಿ ತೋರಿಸ್ತೀನಿ. ಆದರೆ ನಾನು ಯ ಇಂಥದೇ ಧರ್ಮ, ಇಂಥದೇ ಪಂಗಡಕ್ಕೆ ಕಲಿಸಬೇಕು ಎಂಬುದು ಯಾವ ನಿಯಮಗಳು ನಾನು ಇಟ್ಕೊಂಡಿಲ್ಲ. ತದನಂತರ ನಾನು ಸಾಧಕರಿಗೆ ತಿಳಿಸ್ಬೇಕಾಗಿರುವಂಥ ಇನ್ನೊಂದು ವಿಚಾರ ಏನಂದರೆ, ನಿನ್ನೆ ಒಬ್ಬರು ಮಂಗಳೂರಿಂದ ಒಬ್ಬರು ಸಾಧಕರು ಬಂದಿದ್ದರು. ಅವ್ರದ್ದು ಸಮಸ್ಯೆ ಏನಂದರೆ, ಯೂಟ್ಯೂಬ್ಗಳೆಲ್ಲ ನೋಡಿಬಿಟ್ಟು ನೆಗೆಟಿವ್ ಸಾಧನೆಗಳಿಗೆ ಅವರು ಅಟ್ರಾಕ್ಷನ್ ಆಗಿದ್ದಾರೆ. ನೆಗೆಟಿವ್ ಸಾಧನೆಗೆ ಅವ್ರಿಗೆ ಅಟ್ರಾಕ್ಷನ್ ಆಗಿಬಿಟ್ಟು ಆ ನೆಗೆಟಿವ್ ಸಾಧನೆ ಮಾಡ್ಬೇಕಂತಂದು ಎಲ್ಲ ತಯಾರಿ ಮಾಡ್ಕೊಂಡಿದ್ದಾರೆ. ಆದರೆ ಆ ಸಾಧನೆ ಮಾಡೋಕೆ ಕುಂದಿರ್ಬೇಕು ಅಂತಾರೆ, ಕುಂದ್ರಗೊಳಿಸ್ತಾ ಇಲ್ಲ. ಯಾವುದೋ ಒಂದು ಶಕ್ತಿ ಕುಂದ್ರಗೊಳಿಸ್ತಾ ಇಲ್ಲ. ಸಾಧನೆ ಇನ್ನೇನು ಮಾಡಬೇಕು, ಎಲ್ಲ ತಯಾರಿ ಮಾಡ್ಕೊಂಡಿದ್ದಾರೆ, ಮಾಡಬೇಕು. ಯೂಟ್ಯೂಬ್ ನೋಡಿಬಿಟ್ಟು, ಯಾವ ಗುರು ಇಲ್ಲ, ಯೂಟ್ಯೂಬ್ ನೋಡ್ಬಿಟ್ಟು ಮಾಡಬೇಕು ಅಂತಾರೆ, ಮಾಡೋಕ್ಕಾಗ್ತಾ ಇಲ್ಲ. ಈ ಎಷ್ಟೋ ಸಲ ಈ ಘಟನೆ ಆ ವ್ಯಕ್ತಿ ಜೀವನದಲ್ಲಿ ಆಗಿದೆ. ಕೊನೆಗೆ ಯಾರೋ ಸ್ನೇಹಿತರು ನನ್ನ ಫೋನ್ ನಂಬರ್ ಅವ್ರಿಗೆ ಕೊಟ್ರಂತೆ, ಇವ್ರ ಹತ್ರ ಹೋಗಿ ನಿಮ್ಮ ಸಮಸ್ಯೆಗೆ ಪರಿಹಾರ ಸಿಗುತ್ತೆ, ಇವ್ರ ಹತ್ರ ಹೋಗಿ ಸಾಧನೆ ಮಾಡಿ ಅಂತ ಹೇಳಿ ಕಳಿಸಿದ್ರಂತೆ. ಅವರು ನಿನ್ನೆ ಬಂದಿದ್ದರು. ಅವರು ಹೇಳಿದ್ರು, ಇದನ್ನ ನನ್ನ ಸಮಸ್ಯೆ ಹಿಂಗಾಗ್ತಾ ಇದೆ ಯಾಕೆ ಅಂತ. ಅವರಿಗೆ ವಯಸ್ಸು ಎಷ್ಟಂದರೆ ಕೇವಲ ಇಪ್ಪತ್ತು ಇಪ್ಪತ್ತೊಂದು ವಯಸ್ಸು ಮಾತ್ರ, ಕಾಲೇಜ್ ಸ್ಟೂಡೆಂಟ್. ಯೂಟ್ಯೂಬಲ್ಲಿ ಅತಿ ಶೀಘ್ರವಾಗಿ ನಾನು ಶ್ರೀಮಂತನಾಗಬೇಕು, ಅತಿ ಶೀಘ್ರದಲ್ಲಿ ನಾನು ಬೆಳಿಬೇಕು ಅಂತಂದು ಹೇಳಿಬಿಟ್ಟು ನೆಗೆಟಿವ್ ವೀಡಿಯೋಗಳನ್ನೆಲ್ಲ ನೋಡಿ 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 ಅದನ್ನೆಲ್ಲ ಗ್ಯಾದರಿಂಗ್ ಮಾಡಿ, ವಿಷಯಗಳನ್ನ ಗ್ಯಾದರ್ ಮಾಡಿ ಅದನ್ನೇ ಸಾಧನೆ ಮಾಡೋಕ್ಕೆ ಪ್ರಯತ್ನ ಮಾಡಿದ್ದಾರೆ. ಸ್ನೇಹಿತರೆ, ಕೊನೆಗೆ ಅದು ಎಲ್ಲಿ ಕರ್ಕೊಂಡು ಹೋಗಿದೆ ಗೊತ್ತಾ? ಒಂದಲ್ಲ ಎರಡು ಸಲ ಅವರು ಆತ್ಮಹತ್ಯೆ ಮಾಡ್ಕೊಳಕ್ಕೂ ಪ್ರಯತ್ನ ಮಾಡಿದ್ದಾರೆ. ಯಾಕೆ ಹೀಗೆ ಯಾಕೆ ಹೀಗೆ ಅಂದರೆ ಸ್ನೇಹಿತರೆ, ಪ್ರಥಮವಾಗಿ ಯಾರೂ ಕೂಡ ನೆಗೆಟಿವ್ ಸಾಧನೆ ಮಾಡೋಕ್ಕೆ ಪ್ರಯತ್ನ ಮಾಡೋಕ್ಕೆ ಹೋಗಬೇಡಿ. ಪ್ರಾರಂಭದಲ್ಲಿನೇ ನೆಗೆಟಿವ್ ಸಾಧನೆ ಮಾಡೋಕ್ಕೆ ಪ್ರಯತ್ನ ಮಾಡೋಕ್ಕೆ ಹೋಗಬೇಡಿ. ಕಾರಣ ಏನಂದರೆ, ನಿಮ್ಮ ಆತ್ಮ ಏನಿದೆಯಲ್ಲ ಬಲಿಷ್ಠವಾಗಿರೋದಿಲ್ಲ. ನಿಮ್ಮ ಆತ್ಮ ಬಲಿಷ್ಠವಾಗಿದ್ದರೆ ಮಾತ್ರ ನೆಗೆಟಿವ್ ಸಾಧನೆ ಮಾಡೋಕ್ಕೆ ನಿಮ್ಮ ಶರೀರ, ನಿಮ್ಮ ಆತ್ಮ ಸಪೋರ್ಟ್ ಮಾಡುತ್ತೆ. ಇಲ್ಲದೇ ಇದ್ದರೆ ನಿಮಗೆ ಪ್ರಾಣಕ್ಕೆ ಅಪಾಯ ಇರುತ್ತೆ. ದಯವಿಟ್ಟು ಯಾರು ಮಾಡೋಕ್ಕೆ ಹೋಗಬೇಡಿ. ರಾಮಕೃಷ್ಣ ಪರಮಹಂಸ ಅಂಥವರು ಬ್ಯಾತಾಳ ಸಾಧನೆ ಮಾಡಿದರು, ರಾಮಕೃಷ್ಣ ಪರಮಹಂಸರು ಅಂತವರು ಯಕ್ಷಿಣಿ ಸಾಧನೆ ಮಾಡಿದರು, ಅರವತ್ನ ಅರವತ್ನಾಲ್ಕು ಯೋಗ ಯೋಗಿನಿಯ ಸಾಧನೆ ಮಾಡಿದರು, ನಾವ್ಯಾಕೆ ಮಾಡಬಾರ್ದು ಅಂತ ಹಲವಾರು ಜನ ಪ್ರಶ್ನೆ ಕೇಳ್ತಾರೆ. ಅವ್ರಿಗೆ ಉತ್ತರವಾಗಿ ನಾನು ಇದನ್ನು ಹೇಳ್ತಾ ಇದ್ದೀನಿ. ಅಂಥವರು ಕೂಡ ಈ ಸಾಧನೆ ಮಾಡಿದ್ರಂದರೆ ಅವರು ಆಧ್ಯಾತ್ಮ ಸಾಧನೆ ಮಾಡ್ಕೊಂಡು ಬಲಿಷ್ಠರಾಗಿದ್ದರು. ಕುಂಡಲಿನಿ ರಾಜಯೋಗ ಸಾಧನೆ ಮಾಡಿ ಅಂತ ಯಾಕೆ ಹೇಳ್ತೀನಿ ನಾನು ಅಂದರೆ, ಷಟ್ಚಕ್ರ ಭೇದನ ಆಗುತ್ತೆ. ಷಟ್ಚಕ್ರ ಭೇದನ ಆದಾಗೆ ನಿಮ್ಮಲ್ಲಿ ಅದ್ಭುತವಾದ ಒಂದು ಶಕ್ತಿ ಬರುತ್ತೆ, ಆತ್ಮ ಬಲಿಷ್ಠ ಆಗುತ್ತೆ, ಭಯ ಎಂಬುದು ನಿಮ್ಮ ಹತ್ರ ಇರೋದಿಲ್ಲ, ಭಯ ಸುಳಿಯೋದಿಲ್ಲ, ನಿರ್ಭಯರಾಗಿರ್ತೀರಿ ನೀವು. ಯಾವಾಗ ಷಟ್ಚಕ್ರ ಭೇದನ ಆದಮೇಲೆ ಭಯ ಎಂಬುದು ಹೊರಟು ಹೋಗುತ್ತೆ, ನಿರ್ಭಯಗಳಾಗ್ತೀರ ನೀವು. ಆಗ ನೀವು ಬೇರೆ ಸಾಧನೆಗಳನ್ನು ಮಾಡೋಕ್ಕೆ ಶಕ್ತಿ ಬರುತ್ತೆ, ಧೈರ್ಯ ಬರುತ್ತೆ, ಸಾಹಸ ಬರುತ್ತೆ.
ಈಗ ಯಾವುದೂ ಸಾಧನೆ ಮಾಡಲಾರ್ದೆ ನೆಗೆಟಿವ್ ಸಾಧನೆ ಮಾಡೋಕ್ಕೆ ಹೋದರೆ ಅಂದರೆ ನೆಗೆಟಿವ್ ಸಾಧನೆಗಳು ಅತ್ಯಂತ ಬೇಗ ಒಲಿತವೆ, ಅತ್ಯಂತ ಬೇಗನೆ ಒಲಿತವೆ, ಅದರಲ್ಲಿ ಎರಡನೇ ಮಾತಿಲ್ಲ. ಆದರೆ ಆದರೆ ನಿಮ್ಮ ಜೀವನ ಏನಿದೆಯಲ್ಲ ನರಕ ಆಗಿ ಹೋಗುತ್ತೆ, ನಿಮ್ಮ ಜೀವನ ನರಕ ಆಗಿ ಹೋಗುತ್ತೆ. ಅನೇಕ ಜನ ಯಾಕೆ ಗುರುಗಳ ಮಾರ್ಗದರ್ಶನ ನಾವು ತಗೋಬೇಕು, ನಾವೇ ಸ್ವಂತ ಸಾಧನೆ ಮಾಡಿದ್ರೆ ಆಯ್ತಲ್ಲ ಅಂತ ಪ್ರಯತ್ನ ಮಾಡ್ತಾರೆ. ಅವ್ರಿಗೆ ಯಾಕೆ ಫೀಸ್ ಕೊಡಬೇಕು? ನಾವು ಯೂಟ್ಯೂಬಲ್ಲಿ ಮಂತ್ರ ಇದೆ, ಪುಸ್ತಕದಲ್ಲಿ ಮಂತ್ರ ಇದೆ, ಯೂಟ್ಯೂಬಲ್ಲಿ ಮಂತ್ರ ಇದೆ, ಮಾಡಿಬಿಟ್ರೆ ಆಯಿತು. ಆದರೆ ಅಂಥವರ ಜೀವನ ನರಳಾಟ ನರಳಾಟ ಆಗುತ್ತೆ, ಇಡೀ ಜೀವನನೇ ಸರ್ವನಾಶ ಆಗುತ್ತೆ. ಇವತ್ತು ನಾವು ಯಾವುದೇ ಸಾಧನೆ ಮಾಡಬೇಕಂದ್ರೆ, ಯಾವುದೇ ಸಾಧನೆ ದೀಕ್ಷೆ ಕೊಡ್ಬೇಕಂದ್ರೆ ಅಲ್ಪ ಕಾಣಿಕೆಯನ್ನು ತಗೊತೀವಿ. ನಾವು ಗುರುಕುಲ ಮಾಡ್ತಾ ಇದ್ದೀವಿ, ಸಮಾಜಕ್ಕೆ ಏನೋ ಮಾಡಕ್ಕೆ ಹೊರಟಿದ್ದೀವಿ, ನಾವು ತಗೊತಾ ಇದ್ದೀವಿ. ಅದು ಕೊಡೋಕ್ಕಾಗದೆ ನಾವು ಯಾಕೆ ಕೊಡಬೇಕು, ನಮ್ಮ ಹತ್ರ ದುಡ್ಡಿಲ್ಲ ಅಂದ್ಬಿಟ್ಟು ಸ್ವಂತ ಸಾಧನೆ ಮಾಡೋಕ್ಕೆ ಹೋದರೆ ಏನಾಗುತ್ತೆ ಅದರ ಪರಿಣಾಮ? ಜೀವನವೇ ನಾಶ ಆಗಿ ಹೋಗುತ್ತೆ. ನಾವು ಕೇಳುವಂಥ ಸ್ವಲ್ಪ ಗುರುಕಾಣಿಕೆಯನ್ನು ಕಷ್ಟ ಬಿದ್ದು ಕೊಟ್ಟು ನಮ್ಮ ಮಾರ್ಗದರ್ಶನದಲ್ಲಿ ಸಾಧನೆ ಮಾಡಿದರೆ ಅವ್ರಿಗೇನೂ ಆಗೋದಿಲ್ಲ, ಸಮಸ್ಯೆ ಏನೂ ಆಗೋದಿಲ್ಲ. ಅದಕ್ಕೆ ನಾವು ದಾರಿ ತೋರಿಸ್ತೀವಿ, ಹೀಗೆ ಮಾಡಿ ಹೀಗೆ ಮಾಡಿ ಅಂತಂದು. ಆದರೆ ಇವರು ಯಾವ ಮಾರ್ಗದರ್ಶನ ಇಲ್ಲದೆ, ದೀಕ್ಷೆನೇ ಇಲ್ಲದೆ ಕತ್ಲಲ್ಲಿ ಸ್ವಿಚ್ ಸ್ವಿಚ್ ಬೋರ್ಡ್ ಹುಡುಕುವಂಥದ್ದು, ಕರೆಂಟಿನ ಸ್ವಿಚ್ಚನ್ನು ಹುಡುಕುವಂಥದ್ದು. ಕತ್ಲಲ್ಲಿ ಹುಡುಕಿದರೆ ಸಿಗುತ್ತಾ? ಸಿಕ್ಕರೆ ಸಿಗ್ಬೋದು, ಬಿಟ್ಟರು ಬಿಡ್ಬೋದು. ಹೀಗಾಗಿ ಹೋಗುತ್ತೆ. ಕರೆಂಟಿನ ಸ್ವಿಚ್ಚನ್ನು ಗುರುವಾದವನು ಕರೆಕ್ಟಾಗಿ ಕರ್ಕೊಂಡು ಹೋಗಿ ಇಲ್ಲಿದೆ ನೋಡಿ ಬಟನ್, ಹಿಂಗೆ ಆಫ್ ಮಾಡಿಸ್ತಾನೆ, ಆನ್ ಮಾಡಿಸ್ತಾನೆ. ಗುರುವಾದವನು ಆ ಕೆಲಸ ಮಾಡ್ತಾನೆ, ಯಾಕಂದ್ರೆ ನೋಡಿರ್ತಾನೆ, ಅವನಿಗೆ ಗೊತ್ತಿರುತ್ತೆ, ಆ ಕೆಲಸ ಮಾಡ್ತಾನೆ ಗುರುವಾದವನು. ಆದರೆ ಏನು ಗೊತ್ತಿಲ್ಲದೆ ಇದ್ದವನು ಗೋಡೆ ಎಲ್ಲ ಕೈ ಆಡಿಸ್ಬೇಕಾಗುತ್ತೆ, ಮನೆಯೆಲ್ಲ ಕೈ ಆಡಿಸ್ಬೇಕಾಗುತ್ತೆ ಹುಡುಕೋಕೆ. ಅಂದರೆ ಸಾಧನೆ ಇಷ್ಟು ಕಷ್ಟ ಇರುತ್ತೆ. ದಯವಿಟ್ಟು ನಾನು ಹೇಳೋದೇನೆಂದರೆ, ನೆಗೆಟಿವ್ ಸಾಧನೆ ಬಗ್ಗೆ ಆಲೋಚನೆ ಮಾಡುವಂಥವ್ರು ನಿಮ್ಮ ಶರೀರ, ನಿಮ್ಮ ಆತ್ಮ ಬಲಿಷ್ಠವಾಗಿದೆಯಾ ಮೊದಲು ಅದನ್ನು ನೋಡಿಕೊಳ್ಳಿ. ಅಂದರೆ ಮಾತ್ರ ನೀವು ನೆಗೆಟಿವ್ ಸಾಧನೆ ಮಾಡೋಕ್ಕೆ ಸಮರ್ಥರಿರ್ತೀರಿ. ಆದರೆ ಗುರುವಿಲ್ಲದೆ ಮಾಡೋಕ್ಕೆ ಹೋಗಬೇಡಿ. ಅದಕ್ಕಿಂತ ಪೂರ್ವದಲ್ಲಿ ಕುಂಡಲಿನಿ ಸಾಧನೆ, ಈ ಆತ್ಮ ಸಾಧನೆ, ಬ್ರಹ್ಮವಿದ್ಯೆ ಸಾಧನೆ ಮಾಡಿಕೊಂಡ್ರೆ ತುಂಬ ತುಂಬ ಒಳ್ಳೆಯದಾಗಿರುತ್ತೆ. ಹೀಗೆ ನಿನ್ನೆ ಬಂದಂಥ ಒಬ್ಬ ಸಾಧಕ, ಆತನ ಯಾಕೆ ಸ ನೆಗೆಟಿವ್ ಸಾಧನೆ ಮಾಡೋಕ್ಕೆ ಬಿಡ್ತಾ ಇಲ್ಲ ಅಂದರೆ, ಅವರು ಪೂರ್ವ ಜನ್ಮದಲ್ಲಿ ಒಂದು ಸ್ವಲ್ಪ ಸಾಧನೆ ಮಾಡಿದರು, ಆಧ್ಯಾತ್ಮ ಸಾಧನೆ ಮಾಡಿದಂಥವ್ರು. ಹಾಗಾಗಿ ಆ ದೈವಶಕ್ತಿ ಆ ವ್ಯಕ್ತಿನ ಆ ದಾರಿಯಲ್ಲಿ ಹೋಗಕ್ಕೆ ಬಿಟ್ಟಿಲ್ಲ, ಅದೇ ಹಿಂದಕ್ಕೆ ಎಳೆದಿದೆ. ದೈವಶಕ್ತಿ ಕಾಪಾಡಿದೆ. ಜನ್ಮಾಂತರದಲ್ಲಿ ಮಾಡಿದ ಪುಣ್ಯದ ಬಲದಿಂದ ಆ ವ್ಯಕ್ತಿ ನೆಗೆಟಿವ್ ಮಾರ್ಗದಲ್ಲಿ ಹೋದ ಹೋಗುವ ಹೋಗಬೇಕಾದವನು ಹಿಂದಕ್ಕೆ ನಿಂತ್ಕೊಂಡಿದ್ದಾನೆ. ಅದಕ್ಕೆ ಅವರಿಗೆ ನಾನು ಮಾರ್ಗದರ್ಶನ ಕೊಟ್ಟು ಕುಂಡಲಿನಿ ರಾಜಯೋಗ ಸಾಧನೆಯ ದೀಕ್ಷೆಯನ್ನು ಕೊಟ್ಟು ಕಳಿಸಿದೆ. ಇನ್ನೂ ಒಂದು ಉದಾಹರಣೆ ಏನಂದರೆ, ತುಮಕೂರು ಕಡೆಯವರು ಅವರು, ಅವ್ರಿಗೆ ಐವತ್ತೆರಡು ಐವತ್ತ್ಮೂರು ವರ್ಷ ಆಗಿದೆ. ಅವರು ಈ ಭಸ್ತ್ರಿಕಾ, ಉಜ್ಜಯಿನಿ, ಕಪಾಲಭಾತಿ, ಮೂಲಬಂಧ, ಜಲಬಂಧ, ಉಡ್ಯಾನ ಬಂಧ, ಮಹಾಬಂಧಗಳು ಇವುಗಳನ್ನೆಲ್ಲ ಅವರು ಬಾಲ್ಯದಿಂದ ಹಾಕಿಕೊಂತ ಹಾಕಿಕೊಂತ ಬಂದ ಬಂದಿದ್ದರಂತೆ. ಅನೇಕ ಸಾಧನೆಯನ್ನು ಅವರು ಮಾಡಿದ್ದಾರೆ. ಗುರುವಿಲ್ಲದ ಸಾಧನೆ ಮಾಡಿದ್ದಾರೆ, ಗುರುವಿಲ್ಲದ ಸಾಧನೆ ಮಾಡಿದ್ದಾರೆ. ಅನೇಕ ಜನರನ್ನು ಗುರುಗಳನ್ನಾಗಿ ಮಾನಸಿಕವಾಗಿ ಸ್ವೀಕಾರ ಮಾಡಿದ್ದಾರೆ, ಇಲ್ಲಂತ ಅಲ್ಲ, ಸ್ವೀಕಾರ ಮಾಡಿದ್ದಾರೆ. ಆದರೆ ಮುಂದೆ ಪ್ರೆಸೆಂಟಾಗಿ ಯಾವ ಗುರು ಇಲ್ಲ. ಅದ್ಭುತವಾದ ಒಂದು ಸಾಧನೆಯನ್ನು ಅವ್ರು ಮಾಡಿದ್ದಾರೆ. ಅವರ ಷಟ್ಚಕ್ರಗಳು ಕೂಡ ಜಾಗೃತವಾಗಿ ಅವರು ಸಮಾಧಿ ಎಂಜಾಯ್ ಮಾಡ್ತಾ ಇದ್ದಾರೆ. ಅವ್ರು ಮಾತಾಡ್ತಾ ಇದ್ದರೆ ಮಾತಾಡ್ತಾ ಇದ್ದರೆ ಕಣ್ಣೀರಾಗ್ತಾರೆ. ಯಾಕೆಂದರೆ ಕೆಲವೊಂದು ಚಕ್ರಗಳು ಆ್ಯಕ್ಟಿವ್ ಆದಾಗ ಕಣ್ಣಲ್ಲಿ ನೀರು ಬರುತ್ತೆ. ಪ್ರಾಪಂಚಿಕ ವಿಚಾರಗಳ ಕಡೆಗೆ ಅವರಿಗೆ ಆಸಕ್ತಿ ಇಲ್ಲ. ಯಾರಾದರೂ ಆಧ್ಯಾತ್ಮಿಕ ವಿಚಾರ ಮಾತಾಡ್ತಾರೆ ಅಂದರೆ ಆ ಕಿವಿ ನಿಮರಿಬಿಟ್ಟು ಅವ್ರ ಹತ್ರ ಹೋಗಿ ಗಂಟೆಗಟ್ಟಲೆ ಕುಂದಿರ್ತಾರೆ, ತಮ್ಮನ್ನು ತಾವೇ ಮರೆತು ಹೋಗ್ತಾರೆ. ಈ ಒಂದು ಅದ್ಭುತ ಸ್ಥಿತಿಗೆ ಅವರು ಏರಿದ್ದಾರೆ. ಅವರಿಗೆ ಗುರು ಇಲ್ಲ, ಆದರೆ ಸಾಧನೆ ಮಾಡಿದ್ದಾರೆ, ಕಷ್ಟ ಬಿದ್ದು ಸಾಧನೆ ಮಾಡಿದ್ದಾರೆ. ಕನಿಷ್ಠ ಒಂದು ಇಪ್ಪತ್ತು ವರ್ಷ ಸಾಧನೆ ಮಾಡಿದ್ದಾರೆ ಅವರು. ಕನಿಷ್ಠ ಇಪ್ಪತ್ತು ವರ್ಷದ ಸಾಧನೆ ಇದೆ. ಆ ಗುರಿ ಮುಟ್ಟೋದಕ್ಕೆ ಇಪ್ಪತ್ತು ಇಪ್ಪತ್ತೈದು ವರ್ಷದ ಸಾಧನೆ ಸಾಧನೆ ಇದೆ ಕುಂಡಲಿನಿ ಆಕ್ಟಿವೇಶನ್ ಮಾಡ್ಕೊಳ್ಳೋದಕ್ಕೆ. ಈಗ ಅವರು ಸಪ್ತ ಚಕ್ರಗಳನ್ನು ಮೀರಿ ಸಹಸ್ರದಲ್ಲಿದ್ದಾರೆ, ಸವಿಕಲ್ಪ ಸಮಾಧಿಯನ್ನು ಎಂಜಾಯ್ ಮಾಡ್ತಾ ಇದ್ದಾರೆ. ಇದು ಕೂಡ ಸಾಧ್ಯ. ಆದರೆ ಶ್ರಮ ಎಷ್ಟಿದೆ ಅವರಿಗೆ? ಇಪ್ಪತ್ತೈದು ಮೂವತ್ತು ವರ್ಷದ ಸಾಧನೆ ಇದೆ ಆ ಒಂದು ಚಕ್ರ ಜಾಗೃತಿ ಆಗಬೇಕಾದ್ರೆ. ಆದರೆ ನಮ್ಮ ಹತ್ರ ಬಂದು ಆ ಸಾಧನೆ ಮಾಡಬೇಕಂದ್ರೆ ಕೇವಲ ಒಂದು ವರ್ಷ, ಆರು ತಿಂಗಳಲ್ಲಿ ಕುಂಡಲಿ ಆಕ್ಟಿವೇಶನ್ ಆಗ್ತಾ ಒನ್ ಇಯರಲ್ಲಿ ಗುರಿ ಮುಟ್ತಾರೆ, ಒಂದು ವರ್ಷದಲ್ಲಿ. ಅಂದರೆ ಒಬ್ಬ ಗುರು ಇದ್ದಾಗ ಅದರ ಸಮಯ ಕೇವಲ ಒಂದು ವರ್ಷ. ಗುರು ಇಲ್ಲ ಅಂದರೆ ಅದಕ್ಕೆ ಸಮಯ ಹದಿನೈದು ವರ್ಷೇನು, ಇಪ್ಪತ್ತು ವರ್ಷೇನು, ಮೂವತ್ತು ವರ್ಷೇನು. ಉದಾಹರಣೆ, ನಾನೇ ಎಷ್ಟೋ ವರ್ಷ ಸಾಧನೆ ಮಾಡಿದೆ. ನಾನು ಕನಿಷ್ಠ ಇಪ್ಪತ್ತು ವರ್ಷದ ಸಾಧನೆ ಇದೆ. ನಾನು ಈ ಕುಂಡಲಿನಿ ಚಕ್ರ ಆ್ಯಕ್ಟಿವೇಟ್ ಮಾಡ್ಕೊಂಡು ಸಮಾಧಿ ಎಂಜಾಯ್ ಮಾಡೋಕ್ಕೆ ಕನಿಷ್ಠ ಇಪ್ಪತ್ತು ವರ್ಷದ ಹುಡುಕಾಟ ಇದೆ ನಂದು, ಸಾಧನೆ ಇದೆ ನಂದು, ಇಪ್ಪತ್ತು ವರ್ಷದ ಸಾಧನೆ ಇದೆ. ಅದಕ್ಕೆ ಅಷ್ಟು ಸುಲಭ ಅಲ್ಲ. ಅದಕ್ಕೆ ಸಾಧಕರಲ್ಲಿ ವಿನಂತಿ ಮಾಡಿಕೊಳ್ಳೋದೇನೆಂದರೆ, ಗುರುಗಳಿಗೆ ಗುರುದಕ್ಷಿಣೆ ಕೊಡಬೇಕು ಬಾಲ ಅಂತ ತಿಳ್ಕೊಂಡು, ಅವ್ರಿಗೆ ಯಾಕೆ ಗುರುದಕ್ಷಿಣೆ ಕೊಡಬೇಕು ಅಂತ ತಿಳ್ಕೊಂಡು ಯೂಟ್ಯೂಬಲ್ಲಿ ಮಂತ್ರಗಳಿದ್ದಾವೆ, ಪುಸ್ತಕದಲ್ಲಿ ಮಂತ್ರಗಳಿದ್ದಾವೆ ಅಂತ ತಗೊಂಡ್ಬಿಟ್ಟು ನೀವು ಸಾಧನೆ ಮಾಡೋಕ್ಕೆ ಹೋದರೆ ಅದು ನಿಮ್ಮ ಜೀವನವನ್ನು ಬಲಿ ತೆಗೆದುಕೊಳ್ಳುತ್ತೆ, ಇಡೀ ಜೀವನವನ್ನು ಬಲಿ ತೆಗೆದುಕೊಳ್ಳುತ್ತೆ. ತದನಂತರ ಇನ್ನೊಬ್ಬ ಸಾಧಕರು ಧಾರವಾಡ ಕಡೆಯವರು ಬಂದಿದ್ದರು. ಅವ್ರಿಗೂ ಗುರು ಇಲ್ಲ, ಸ್ವಂತ ಸಾಧನೆ ಮಾಡಿದ್ದಾರೆ ಅವರು. ಕೆಲವೊಂದು ತಂತ್ರ ಸಾಧನೆಯಲ್ಲಿ ಸ್ವಂತ ಸಾಧನೆ ಮಾಡಿದ್ದಾರೆ, ಕೆಲವು ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಅವರು ಒಂದು ಯಕ್ಷಿಣಿ ಸಾಧನೆಯನ್ನು ಮಾಡಿದ್ದಾರೆ. ಯಾರೋ ಮಂತ್ರ ಕೊಟ್ಟರಂತೆ ಯಕ್ಷಿಣಿ ಸಾಧನೆ ಮಾಡಿಬಿಟ್ರು, ಅದನ್ನು ತಾಯಿ ರೂಪದಲ್ಲಿ ಮಾಡಿದ್ದಾರೆ. ಆದರೆ ಆ ಬಂದಂಥ ಶಕ್ತಿಯನ್ನು ಬಂದಂಥ ಶಕ್ತಿಯನ್ನು ಅದನ್ನು ಎತ್ಕೊಳ್ಳೋದು ಹೇಗೆ?
ಅದರ ಜೊತೆಗೆ ಮಾತು ಮಾತು ತೆಗೋದು ಹೇಗೆ, ಅದನ್ನು ಎತ್ಕೊಳ್ಳೋದು ಹೇಗೆ, ಮಾತು ತೆಗೋದು ಹೇಗೆ, ಕೆಲಸ ಮಾಡಿಸ್ಕೊಳ್ಳೋದು ಹೇಗೆ, ಅದನ್ನು ಯಾರೂ ಹೇಳೇ ಇಲ್ಲ. ಸಾಧನೆ ಮಾಡಿದ್ದಾರೆ, ಕೊಂದು ಬಿಟ್ಟಿದ್ದಾರೆ. ಅವರು ಈ ವಿಚಾರ ಹೇಳಿದಾಗ, ತದನಂತರ ನಾವು ಪರೀಕ್ಷೆ ಮಾಡಿ ನೋಡಿದಾಗ ಅಲ್ಲೇ ಆರೇಳು ತಿಂಗಳಾಗಿದೆ, ಅವರು ಸಾಧನೆ ಮಾಡಿ ಕೈ ಬಿಟ್ಬಿಟ್ಟಿದ್ದಾರೆ. ಆದರೆ ಸ್ನೇಹಿತರೆ, ಅದು ಕಾಯ್ತಾ ಇದೆ ಅವ್ರಿಗೋಸ್ಕರ. ಆದರೆ ಅವರು ಅದನ್ನು ಸ್ವೀಕಾರ ಮಾಡ್ತಾ ಇಲ್ಲ, ಮಾತು ತಗೊತಾ ಇಲ್ಲ. ಇನ್ನೂ ಸ್ವಲ್ಪ ದಿವಸ ಹೋಗಿದ್ರೆ ಅವ್ರ ಹೆಂಡ್ರು ಮಕ್ಕಳನ್ನು ಬಲಿ ತಗೊಂತಿತ್ತು, ಅವ್ರನ್ನೂ ಬಲಿ ತಗೊಂತಿತ್ತು ಅದು. ಅದಕ್ಕೆ ನಾನು ಪರಿಹಾರ ಮಾರ್ಗವನ್ನು ತಿಳಿಸಿದ್ದೀನಿ, ಈ ಥರ ಮಾಡಿ ಹಿಂಗಾಗುತ್ತೆ ಅಂತಂದು ಅವರು ಒಪ್ಪಿ ಆ ಸಾಧನೆ ನಾನು ಹೇಳಿದ್ದನ್ನು ಮಾಡ್ತಾ ಇದ್ದಾರೆ. ಈ ಥರ ಏನಾದರೂ ಮಾಡಿದರೆ ಸ್ವಲ್ಪ ಹೆಚ್ಚು ಕಮ್ಮಿ ಆದರೆ ಹೆಂಡ್ರು ಮಕ್ಕಳು ನಿಮ್ಮ ಕುಟುಂಬನ ಸರ್ವನಾಶ ಮಾಡಿ ಹಾಕ್ತವೆ. ಸ್ವಯಂ ಆಗಿ ಏನಾದರೂ ಸಾಧನೆ ಮಾಡೋಕ್ಕೆ ಹೋದರೆ ಈ ರೀತಿ ಅಪಾಯಗಳು ಕಟ್ಟಿಟ್ಟ ಬುತ್ತಿ, ಈ ರೀತಿ ಆಗೋಕ್ಕೂ ಚಾನ್ಸಸ್ ಇದೆ. ಅದಕ್ಕೆ ದಯವಿಟ್ಟು ಸ್ವಯಂ ಆಗಿ ಯಾರೂ ಸಾಧನೆ ಮಾಡೋಕ್ಕೆ ಹೋಗಬೇಡಿ, ಸ್ವಂತ ಸ್ವಂತ ಬುದ್ಧಿಯಿಂದ ಸಾಧನೆ ಮಾಡೋಕ್ಕೆ ಹೋಗಬೇಡಿ. ಯಾರಾದರೂ ಗುರುವನ್ನು ಸ್ವೀಕಾರ ಮಾಡಿ ಗುರುದಕ್ಷಿಣೆ ಕೊಟ್ಟು ಅಥವಾ ಸೇವೆಯನ್ನಾದರೂ ಮಾಡಿ ಸಾಧನೆ ಮಾಡಿ ಸಿದ್ಧಿಯನ್ನು ಪಡ್ಕೊಳ್ಳಿ, ಲೋಕ ಕಲ್ಯಾಣ ಮಾಡಿ ಅಂತ ಹೇಳ್ತಾ ಇವತ್ತಿಗೆ ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ.